ಅಂದ್ರ ಅವ್ರ ಅಪ್ಪ ಒಂದು ಮಾತು ಹೇಳ್ಯಾನ ನೋಡ್ರಿ.
ಏನತ್ತ?
ಯಾನ ಪುರಾಣದೊಳಗೆ ಶಾಣೆ ಇದ್ದಂಗೆ ಕಾಣಂಗಿಲ್ರಿ.
ಇರ್ಲಿ ಇರ್ಲಿ.
ಮಸೀಬನಾಳದ ಕೇಲಿ ಹೋಗಿ ಕೂತಳ್ರಿ.
ಹಾ.
ಮತ್ತ ಬಹುಶಃ ಶೆಲ ಸುಟ್ಟಂಗೆ ಕಾಣ್ತಾವ್ರಿ ಇವ್ರ ಅವ್ವನು ಹೊತ್ತು.
ಹಾ ಹಾ ಹಾ.
ವಿಚಾರ ಮಾಡ್ರಿ ನೀವು ದೈವದವರು.
ಹಾ.
ಯಾರ ಕೈಯಾಗ ಸಿಕ್ಕ ಯಾರು ಶೆಲ ಸುಡ್ತಾವ್ರಿ?
ಶೆಲ್ ಸುಡು ಇವನು ಅಲ್ಲ.
ನನ್ನ ಕೈಯಾಗ ಸಿಕ್ಕ ನಿನ್ನ ಶೆಲ್ ಅಲ್ಲ, ಬ್ಯಾಟ್ರಿ ಸಹಿತ ಲೋ ಆಗ್ತದ ತಮ್ಮ.
ಹಾ ಹಾ ಹಾ.
ಇವ್ ಡಪ್ಪ ಬಾರ್ಸವಂದ.
ಸುಮ್ಮ
ಹಾ.
ಸುಮ್ಮ ಅಟ್ಟ ಗಪ್ಪಿರು. ಇವು ನಿಮ್ಮ ಶೆಲ್ ಸುಟ್ಟೂರಿ,
ಹಾ.
ಹಾ ರೀ.
ನಿಮ್ಮ ಯಾವ್ದಾತ್ರಿ? ಶೆಲ್ ಸುಡುದು ನಂದ ಅಲ್ಲ, ಶೆಲ್ ಸುಡುದ ತಮ್ಮ ನಿಂದ.
ಹಾ ಹಾ. ಹಾ ಹಾ.
ಯಾಕ?
ಯಾಕ?
ಮತ್ತು ಶೆಲ್ ಸುಟ್ರು ಚಾರ್ಜ್ ಆಗ್ಲಕ್ ಬರ್ಬೇಕು ಇದ ಬೋರ್ಡಿಗೆ.
ಹಾ. ನಮ್ಮ ಬೋರ್ಡಿಗೆ ಬರ್ಬೇಕ.
ನಿಮ್ಮ ಬೋರ್ಡಿಗೆ ರೀ.
ಇಲ್ಲ, ಹೇಳಿದೆವು ನಾವು. ಮತ್ತೆ ಬೋರ್ಡ್ ನಮ್ಮದಲ್ಲ.
ಹೌದ್ರಲ್ಲ.
ಬೋರ್ಡ್ ನಮ್ಮದು ಇದ್ದಾಗ ನಾ ಚಾರ್ಜ್ ಆಗೋದದು ಹೋತಮ್ಮ.
ಹಾ.
ಇದು ಎಲ್ಲ ಬಹಿರಂಗದನ ಸುದ್ದಿ.
ಹಾ.
ಇವು ಶೆಲ ಸುಟ್ಟವ್ರಿ, ಇವೆಲ್ಲ ಬಿಟ್ಟು ಬಿಡು, ಇತ್ತು ದಗದ ಸುದ್ದ ಆಗೋದಿಲ್ಲ.
ಇರ್ಲಿ.
ಅದಕ್ಕೆ ಕವಿಗಳು ಹೇಳ್ತಾರೆ,
ಏನತ್ತ?
ನಂದಿನಿ ಅಂಗದಳು ಲಿಂಗಮಯ ಜಾಗ, ಶೃಂಗಾರ ಸೃಷ್ಟಿ ಹುಟ್ಟ್ಯದ, ಮಂಗಲಾಂಗಿ ಪುರಾಣ ಬರೆದಿಟ್ಟದ, ನಿನ್ನ ಪರಮಾತ್ಮಾಗ ಒಯ್ದು ಕೊಟ್ಟದ.
ಹಾ. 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 ಹೌದೌದು.
ಸರಸ್ವತಿ 9, ಲಕ್ಷ್ಮಿ 10, ಪಾರ್ವತಿ 11 ಅವತಾರ ಗಟ್ಟ್ಯದ, ಮಾತು ಗಟ್ಟ್ಯದ.
ಹತ್ತ. ತೊಟ್ಟದ. ಹಾ.
ಯಾಕಂದ್ರ ನಿಂದ ಬರೇ 10 ಅವತಾರ, ನಂದು 11 ಅವತಾರ.
ಹೆಂಗ? ಹಾ. ಹಾ ಹಾ.
ನಿನಕ ಒಂದು ಅವತಾರದೊಳಗ ನಾ ದೊಡ್ಡಕ್ಕೆದನೆ.
ಹಾ.
ನೀ ಹೆಂಗ ದೊಡ್ಡವ?
ಹಾ.
ಬರೇ ನಿನಗ 10 ಹೆಸರ, ನನಗ 18 ಹೆಸರು.
10 ಹೆಸರು. ಅವ್ಯಾವ?
ಯಾಕಂದ್ರೆ ನೀ ಬರೇ 10 ಅವತಾರ 10 ಹೆಸರು ಬಂದಾವ, ನನ್ನ ಆದಿಶಕ್ತಿಗೆ 18 ಹೆಸರು ಬಂದಾವ.
ಹಾ. ಹಾ. ಹೆಂಗ?
ಹೆಂಗ್ರಿ?
ಹೆಂಗ?
ಮಾಯಾ ವಾಹಿನಿ ಮೋಹಿನಿ ನಂದಿನಿ ಬ್ರಹ್ಮಿಣಿ ಭದ್ರಿನಿ ಕಾಳಿಕಾ ಕನಕರೇಖ ಅಂಬಿಕಾ ಆರ್ಯ ಅಹಿಲ್ಯ ಶನಿತಾ ಇಂದ್ರ ದುರ್ಗಾ ಹಿಂಗಣವಿ ಹಿಂಗಣಿ ವೈಷ್ಣವಿ ಭದ್ರ ಕಾಳಿಕಾ ಅಂತ ಹೇಳಿ ಕಿಶನ್ ಹಿಂಗ 18ಕ್ಕೆ ಹೆಸರು ಬಂದಾವ.
ಹಾ. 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 ಹಾ, ಬಂದಾವ.
ಮತ್ತು ನಿನ್ನ ಪರಮಾತ್ಮ ದೊಡ್ಡವದನ ಅಂತ ಹೇಳ್ತಿ.
ಹೇಳ್ತಾನಲ್ಲ.
ಇವ್ ದೊಡ್ಡವ ಇದ್ದಂದ್ರ ಬರೀ 10 ಯಾಕೆ ಬಂದಾವ?
10ರೊಳಗೊಂದು ಒಂದು ಕಮ್ಮಿ ಆಗೈತಿ ಮತ್ತ.
10ರೊಳಗೆ ಬಂದ್ರು ಒಂದು ಜರ ಫರ್ಕ್ ಬಿದ್ದತಿ ಯಾವಾರ.
ಹಾ.
ವರಹ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ರಾಮ ಅವತಾರ, ಪರಶುರಾಮ ಅವತಾರ.
ಪರಶುರಾಮನ್ ತಕ ಸತ್ ಸತ್ ಹುಟ್ಟ್ಯಾನ.
ಹಾ, 10 ಅವತಾರ ಅಂತ ಹೇಳ್ತಿ.
ಹ್ಮ್. ಹೇಳ್ತಾನ.
ಪರಶುರಾಮ ರಾಮ, ಪರಶುರಾಮಗ ರಾಮಗ ಒಮ್ಮೆ ಇದ್ರ ಬದ್ರ ಭೇಟಿ ಆಗೈತಿ.
ಹಾ. ಭೇಟಿ ಆಗೈತಿ.
ಪರಶುರಾಮಗ ರಾಮಗ ಇದ್ರ ಬದ್ರ ಭೇಟಿ ಆಗೈತಿ.
ಜನಕರಾಜನ ಮನ್ಯಾಗ.
ಜನಕ ರಾಜನ ಮನ್ಯಾಗನ ಇದ್ರ ಬದ್ರ ಭೇಟಿ ಆಗೈತಿ.
ಹೌದ್. ಹೌದ್ ಮತ್ತ.
9 ಅವತಾರ ಅದುಲ್ಲ ನೀನು.
ಒಂದ್ ಅವತಾರ ಹೋದ ಬಳಕ ಮತ್ತೊಂದು ಅವತಾರ ಬರ್ಬೇಕ.
ಬರ್ಬೇಕ.
ಮತ್ತ ಅವ ಇದ್ದಾಗನ ಇವ್ ಬಂದಾನ, ಹೆಂಗ ಅದವ?
ಹಂಗ್ಯಾಂಗ ಹತ್ತಾಗ್ತಾವ?
ಎರಡು ಕೂಡಿಯನ ಒಂದೈತಿ ಅದ.
ಹಾ, ಅದಕ್ಕ ಹೇಳತ್ತೇನ್ರಿ ಅವನು ಬಿ.
ಹಾ. ಏನತ್ತ?
ಯಾಕಂದ್ರ ಪ್ರಶ್ನೆ ಒಂದು ಕೇಳ್ಯಾ ನೋಡ್ರಿಪ್ಪ ನಿಮಗ.
ಹಾ. ನನಗ?
ಹಾ.
ನಾ ಡಪ್ಪ ಕಾಸ್ಲಾಕ್ ಹೋಗಿ ನನಗ್ಯಾಕೆ ಕೇಳ್ತಾನವು?
ಏ ಅವ ಹಂಗ ನನಗಂದ್ರ ನಮ್ಮ ಹೇಳದಾಗ ಬಂದ್ರಲ್ಲ ಮತ್ತ.
ತಪ್ಪ ನೀವು ಡಪ್ಪ ಕಸಕ್ ಹೋದ್ರ.
ಅದಕ್ಕೆ ಒಂದು ಮಾತು ಕೇಳೇನ್ರಿ.
ಹಾ. ಏನತ್ತ?
ಪ್ರಥಮದೊಳಗ ದೇವಲೋಕದಾಗ ಬಾಗಲ ಕಾಯ್ಲಕ್ಕ.
ಹಾ. ಹಾ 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 ಹಾ.
ಮಾತು ಕೇಳ್ರಿ.
ಕೇಳಲ್ಲ.
ಬಾಗಲ ಕಾಯ್ಲಕ್ಕ ಪ್ರಥಮದೊಳಗ ನಿನ್ನ ಆದಿಶಕ್ತಿ ಮಂಗಳ ಮೂರ್ತಿನ ತಯಾರು ಮಾಡೋಕ್ಕಿಂತ ಮೊದಲ ಬಾಗಲ ಕಾಯ್ಲಕ್ಕ ಇನ್ನೊಬ್ಬನಿಟ್ಟಿಳ, ಅವನ ಹೆಸರು ಏನತ್ತ?
ಹಾ. ಅಂದ್ರೆ ಮಂಗಳ ಮೂರ್ತಿ ಬಂದು ಇವು ಬಾಗಲ ಕಾಯಿಲ ಹತ್ತಿದ.
ಇದ್ರಕಿ ಮೊದಲ.
ಇದ್ರಕ ಮೊದಲು ಒಬ್ಬ ಇದ್ದ ಬಾಗಲ ಕಾಯ್ಲಾಕ.
ಹೇಳ್ತಾನೆ ಕೇಳ್ತಮ್ಮ.
ಅವ ಯಾರ?
ನಂದಿ ಪುರಾಣ ಓದಿ ನೋಡು, ಸಿಗ್ತದ ನಿನಗ.
ಹಾ.
ಯಾಕಂದ್ರ ಪ್ರಥಮದೊಳಗ ಮಂಗಳ ಮೂರ್ತಿನ ತಯಾರು ಮಾಡೋಕ್ಕಿಂತ ಮೊದಲ ನನ್ನ ತಾಯಿ ಆದಿಶಕ್ತಿ ಸಾಕ್ಷಾತ್ ನಂದಿನ ಕುಣಸಿಳ ಬಾಕಲ ಕಾವಲಕ್ಕ.
ಹಾ. ಕುಣಸುಕಿತ ಮೊದಲ ಹಾ. ಹೌದ್.
ಬಾಕಲ ಕಾವಲಕ್ಕ ನಂದಿ ಕೂತಿದ್ದ.
ನಂದಿ ಇದ್ದ.
ನಂದಿನ ಕುಣಸಿಳು.
ಹಾ.
ನಂದಿನ ಕುಣಿಸಿದ ತಕ್ಷಣ ಪರಮಾತ್ಮ ಬಂದ.
ಏನತ್ತಾನ?
ಒಳಗ್ ಹೋಗ್ಲಕ್ಕ ನೋಡಿದ ನಂದಿ ಹೇಳ್ತಾನ.
ಏನತ್ತ?
ತಾಯಿ ಆದಿಶಕ್ತಿ ಝಳಕ ಮಾಡ್ಲತ್ತೇಳ.
ಹಾ.
ಪ್ರಭು, ನಿನಗ ನಾ ಒಳಗ ಬಿಡಂಗಿಲ್ಲ ಅಂದಾಗ, ಏನು?
ಆಜ್ಞೆ ಆಗೈತೆ. ಹಾ.
ನನ್ನ ವಾಹನದಿನಿ.
ಹಾ.
ನಾ ಹೇಳ್ದಂಗ ನೀ ಕೇಳ್ಬೇಕ.
ಹಾ.
ನೀ ಹೇಳ್ದಂಗ ನಾ ಕೇಳೇನ?
ಹಾ.
ಸರಿ, ಜಾಗ ಬಿಡು ನನಗಂದ.
ಹಾ.
ಅವಾಗಿನ ನನ್ನ ಪರಮಾತ್ಮ ನನಗಂದಾನಂದ್ರ ಇನ್ನು ಬಿಟ್ರೆ ನನಗೇಲ್ರಿ ಗೊತ್ತಿ ಬಂದಿತ್ತ ಹೇಳಿ ನಂದಿಗೆ ಪರಮಾತ್ಮನ ಅಡ್ಡ ತಟ್ಟು ತಾಕತ್ ಆಗ್ಲಿಲ್ಲ.
ಆಗ್ಲಿಲ್ಲ.
ಅದಕ್ಕೆ ಪರಮಾತ್ಮಗ ಜಾಗ ಬಿಟ್ಟು ನಂದಿ ಹಿಂದಕ್ಕೆ ಸರದ.
ಹಿಂದಕ್ಕೆ ಸರದ.
ಮಂಗಳಮೂರ್ತಿ ಕುಂಡ್ರಕ್ಕಿಂತ ಮೊದಲು ನಂದಿ ಕೂತಾನ ಬಾಕಲ ಕಾವಲಕ್ಕ.
ಹಾ. ಹಾ.
ಇದನ್ನ ಬಿಟ್ಟು ನಿನ್ನ ತ್ಯಾಕ ಪುರಾಣ ಯಾವ್ದ್ರಿ ಬೇರೆ ಇತ್ತಂದ್ರ ಬಂದು ಹೇಳು. ಯಾವಾಗ ನಂದಿ ಜಾಗ ಬಿಟ್ಟು ನೋಡು, ಅವಾಗ ಹೇಳ್ತಾಳ ಆದಿಶಕ್ತಿ.
ಹಾ.
ಇದು ಯಾಕೋ ಇವ ಮತ್ತು ಪರಮಾತ್ಮನ ವಾಹನ ಐತಿದು, ಇವನ ಮಾತು ಇವ ಕೇಳಂಗಿಲ್ಲ ತಿಳ್ಕೊಂಡು ಆಮ್ಯಾಗ ತಯಾರು ಮಾಡ್ಯಾಳಕ್ಕಿ ಯಾರನ್ನ?
ಹಾ. ಯಾರನ್ನ?
ಮಂಗಳ ಮೂರ್ತಿನ.
ಹಾ.
ಮತ್ತ ಒಂದು ಮಾತು ಕೇಳೇನ್ರಿ.
ಏನ?
21 ದಿವಸ ಯುದ್ಧ ಆಗ್ಬೇಕಾದ್ರೆ ನಿಮ್ಮ ಅವ್ವ ಏನೋ ಒಳಗ ಜಳಕ ಮಾಡ್ತಿದಳು, ಏನ ಬಚ್ಚಲ ಬಂದ್ ಸಂದ್ರಿಲಿ ಓಡಿ ಹೋಗಿಳೋತ.
ಹಾ. 21 ನಾನು ಜಳಕನ ಮಾಡ್ತಿದ್ದಳನ್ನತ್ತ.
ಬರೇ ಒಂದು ಮಣ್ಣಿನ ಮೂರ್ತಿ ತಯಾರು ಮಾಡಿರುವಂತ ಗೊಂಬಿ.
ಒಂದ್ ತಾಸ.
ಬರೇ ಒಂದು ತಾಸಿನ್ಯಾಗ ಮಾಡಿರುವಂತ ಗೊಂಬಿ.
ಆ ಗೊಂಬೆ ಕೂಡ.
ಆ ಗೊಂಬೆ ಕೂಡ 21 ದಿವಸ ಲಡಾಯಿ ಮಾಡ್ತಿ ಅಂದ್ರ ನೀ ಏನ ದೇವ್ರ ಅನ್ಬೇಕೋ ಏನ ದೆವ್ವ ಅನ್ಬೇಕೋ ನಿನಗ?
ಅಲ್ಲ, ಈಗ ಹುಟ್ಟಿದ ಕೂಸಿನ ಕೂಡ 21 ದಿನ ಹೆಂಗ ಯುದ್ಧ ಮಾಡ್ತಾನ?
ಒಂದು ಗಳಿಗೆ ಹುಟ್ಟಿದ ಕೂಸಿನ ಸಂಗಟ 21 ದಿವಸ ಹೆಂಗ ಯುದ್ಧ ಮಾಡ್ತಾರೋ ಲಕ್ಷ್ಮಣ?
ಎಂತ ಪರಮಾತ್ಮ ಇವ?
ನೀ ಎಂತ ಪರಮಾತ್ಮ?
ಹಾ ಹಾ.
ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯೆ ಮಹಾಪಾಪ ಐತಿದೆ.
ಹೌದ್. ಅದಾವ.
ತ್ರಿಕಾಲ ಜ್ಞಾನಿ ಪರಮಾತ್ಮ.
ಹಾ.
ನಾನು ತ್ರಿಲೋಕ ಸಂಚಾರ ಮಾಡುತ್ತಾ ಹೋದಾಗ ನನ್ನ ಹೆಂಡತಿ ಒಂದ ಮಗನ ತಯಾರು ಮಾಡಿಟ್ಟ ಅನ್ನೋದು ಯಾಕರು ಆಗ್ಲಿಲ್ಲ ನಿಮ್ಮ ಅಪ್ಪಗೆ.
ಆದಾಗ ಹಾ.
ಇನ್ನ ಇರಲ್ರಿ.
ಹಾ.
ಇದು ಯಾಕಂದ್ರೆ ಎಲ್ಲ ಕಡೆ ಇದು ಸ್ವಾಭಾವಿಕ ನಡ್ಕೋತ ಬಂದಿರೋದಾಗದೈತಿ.
ಐತ್ಲೆ.
ಲಕ್ಷ್ಮಣಗ ಒಂದು ಮಾತು ಕೇಳೋಣ್ರಿ.
ಕೇಳ.
ಈ ಮೌಲಾಲಿ ಶರಣಗ ಏನ್ ಮಾಡ್ತಾರೆ ಈಗ ಸದಾ ದರ್ಗಾದೊಳಗ?
ಏನ್ ಮಾಡ್ಯಾರು?
ಊದ್ ಹಾಕ್ತಾರಿ.
ಊದ್ ಹಾಕ್ತಾರ.
ದೇವ್ರ ಎಲ್ಲ ಒಬ್ನದನು ನಾಮ ಹಲವು ಅಂತ ಹೇಳ್ಯಾನವ.
ಏಕಲ್ಲ ಹಜಾರ್ ನಾಮ.
ದೇವ್ ಏಕಲ್ಲ ಹಜಾರ್ ನಾಮ.
ಹಜಾರ್ ನಾಮ. ಹಾ.
ಸುಮ್ಮ ಜರ ಸಂಶಯ ಬರ್ಲಕತ್ತದ.
ಹೆಂಗ?
ದೇವ್ರು ಒಬ್ಬ, ನಾಮ ಹಲವು ಬಂದಾವ ಅಂತ ಹೇಳಿದೆ.
ಒಬ್ಬ, ಹಾ.
ತಮ್ಮ ಅಲ್ಲನ ಪೂಜೆ ಮಾಡ್ಬೇಕಾದ್ರೆ ಹೆಂಗ?
ಹೆಂಗ?
ಗಲೀಪ್ ಹಾಕ್ತಾರ, ಊದ್ ಹಾಕ್ತಾರ, ನವಿಲಿಗೆರಿ ಪುಚ್ಚಲೆ ಬೆನ್ನಾಗ ಬಡದ ಭಕ್ತರನ್ನ ಒಳಗೆ ತಗೋತಾರ.
ಗಲೀಪ್ ಹಾಕ್ತಾರ, ಊದ್ ಹಾಕ್ತಾರ, ಹಾ.
ಇದು ಅಲ್ಲನ ಪೂಜೆ.
ಪೂಜೆ.
ಏನ ಪರಮಾತ್ಮನ ಪೂಜೆ?
ಇವಂದ ಹೆಂಗ?
ಮೂರು ಬಟ್ಟು ವಿಭೂತಿ, ಮೂರು ಎಳಿ ಬಿಲ್ವ ಪತ್ರಿ, ಇವಂಗ ಕುಂಕುಮ ಬೇಕ, ಒಳಗ ಬರ್ಬೇಕಾದ್ರ ಗಂಟಿ ಬೇಕ.
ವಿಭೂತಿ, ಹಾ. ಕುಂಕುಮ ಬೇಕ, ಗಂಟಿ ಬೇಕ.
ದೇವ್ರು ಒಬ್ಬ ಅದಾನು ಅಂತ ನೀ ಹೇಳ್ತಿ.
ಹೇಳ್ತಿ.
ಪರಮಾತ್ಮಗ ಗಂಟಿ ಕುಂಕುಮ ಯಾಕ?
ಹಾ.
ಅಲ್ಲಾಗ ಯಾಕ ಕುಂಕುಮ ಇಲ್ಲ?
ಇಲ್ಲ.
ಇವಂಗ ಯಾಕ ಗಂಟಿಲ್ಲ?
ಹಾ.
ಯಾಕ ಗಂಟಿಲ್ಲ?
ಹೇಳ್ತಾನ, ಬಂದು ಹೇಳ್ತಾನ ಶಾಣೆ ಅದಾನ.
ಅಮ್ಮ ಗಂಟೆ ಅನ್ನಂಟ್ಲೆ ನೀವೊಂದು ಗಂಟೆ ಗಂಟು ಬಿದ್ದಿ.
ಬ್ಯಾರೆ ಗಂಟಿಗೆ.
ಯಾಕ ಗಂಟಿಲ್ಲ?
ಹಾ.
ಅಲ್ಲಾಗ ಯಾಕ ಗಂಟಿಲ್ಲ? ಪರಮಾತ್ಮಾಗ ಯಾಕ ಒಳಗ ಹೋಗಲಕ್ಕ ಗಂಟೆ ಅದ?
ಹಾ.
ಹಾ.
ಹೌದು.
ಇವಂಗ ಯಾಕ ಕುಂಕುಮ ಐತಿ?
ಅವಾಗ ಯಾಕಿಲ್ಲ?
ಅಲ್ಲಾಗ ಯಾಕ ಕುಂಕುಮ ಇಲ್ಲ?
ಇಲ್ಲ.
ಇವಂಗ ಏನ್ ಮಾಡ್ತಾರಿ?
ಹಾ. ವಿಭೂತಿ ಐತಿ, ವಿಭೂತಿ ಐತಿ.
ವಿಭೂತಿ ಐತಿ.
ಹಾ.
ಇವಂಗ ಯಾಕ ಊದ್ ಹಾಕ್ತಾರ?
ಹಾ.
ಅಲ್ಲ ಬರೇ ಅಲ್ಲಾಗ ಊದ್ ಹಾಕ್ತಾರು, ಪರಮಾತ್ಮಾಗ ಊದ್ ಕಡಿ ಬೆಳಗ್ತಾರ.
ದೇವ್ರು ಒಬ್ಬ ಇದ್ರೆ.
ದೇವ್ರು ಒಬ್ಬ ಇದ್ದಂದ್ರ ಪೂಜೆ ಯಾಕೆ ಫರ್ಕ್ ಆಗ್ಯಾವ?
ಹಾ ಹಾ.
ಏನ ಪೂಜೆ ಫರಕ್ ಆಗ್ಯಾವ, ಏನ ಭಕ್ತರ ಭಕ್ತಿ ಫರಕ್ ಆಗ್ಯಾದೋ?
ಹಾ ಹಾ.
ಇರ್ಲಿ.
ಇರ್ಲಿ.
ಏನ ಅಲ್ಲಾಗ ಊದ್ ಹಾಕ್ತಾರ, ಹಾಕುವಾರ ಯಾಕ?
ಹಾಕಲಿ.
ಯಾವ ಊದ್ ಹಾಕಲಿ ಅಂತ ಕೇಳಿದಾಗ ಕೌಡಿ ಊದ್ ಹಾಕ್ರಿ ಅಂತ ಹೇಳ್ತಾರ.
ಹಾ. ಹಾ ಹಾ ಹಾ.
ಏನಂತ ಹೇಳಿ? ಕೌಡಿ ಊದ್ ಹಾಕ್ರಿ ಅಂತ ಹೇಳ್ತಾರ.
ಹಾ.
ಕೌಡಿ ಊದ್ ತಳದಾಗ ಎಲ್ಲಿಂದ ಬತ್ತ?
ಹಾ.
ಕೌಡಿ ಪೀರ್ ಕೌಡಿ ಊದಾಗಬೇಕಾದ್ರೆ ದಗದ್ ಬ್ಯಾರೆ ಅದ್ರಿ.
ಆ ಬ್ಯಾರೆ ಐತಿ ಬಿಡ.
ಆ ಕೌಡಿ ಪೀರ್ನ ಸುದ್ದಿ ಬ್ಯಾರೆ ಐತದ.
ಹಾ.
ನೋಡಿ ನೀವು ಕಣದಾಳ ಪೀರ್ ಹೇಳ್ತಾನ ಬಂದ ಮುಂದಿನ ಸಂಧಿ.
ಇನ್ಯಾನ್ ಹೇಳ್ತಾನ ಇವ? ಅಲ್ಲಿಗೆ ಹೋಗವ ಅಲ್ಲಿ ನೀವು.
ಹಾ.
ಇಲ್ಲೇ ಬರವ ನಮ್ಮ ಹತ್ತೇಲೆ.
ಅದು ಸುಮ್ಮನೆ ನಾವು ಕೇಳೋರು ಇದ್ದಿದ್ದಿಲ್ಲಪ್ಪ.
ಹ್ಮ್.
ಸತ್ಯ ಸ್ಟೇಜ್ ಮ್ಯಾಗ ಹೇಳ್ಬೇಕಾದ್ರೆ ನಮ್ಮ ದರ್ಗಾದ ಕಮಿಟಿಯವ್ರ ಏನೋ ಬಾಯಿ ಕೌಡಿ ಪೀರ್ನ ಬದಲ ಜರ ಚರ್ಚೆ ಆಗಿತ್ತು. ಸ್ವಲ್ಪ ತಿಳಿದಟ್ಟು ಅದನ್ನಟ್ಟು ಕೇಳಿ ಸ್ಟೇಜ್ ಮೇಲೆ. ಯಾಕಂದ್ರೆ ಕೌಡಿ ಪೀರ್ನ ಬದಲ ನಾವು ತಿಳ್ಕೊಬೇಕಾಗೈತಿ.
ಹಾ ಹಾ ಹಾ.
ತಂದಾಗ ನಿನಗೆ ಕೇಳಬೇಕಾಗೈತಿ ಲಕ್ಷ್ಮಣ.
ಹಾ ಹಾ.
ಯಾಕಂದ್ರೆ ಅದ್ರ ಗುಮ್ಮ ಐತಿ ಯಾವಾರ ನೋಡುನು. ಅವಂಗ ನೀಗ್ಲಿಕ್ಕಂದ್ರ ನಿಮ್ಮ ನೀಗ್ಲಿಕ್ಕಂದ್ರ ಹಾಡ್ಕಿ ರೊಕ್ಕಾಟ್ ನನ್ನ ಕೈಯಾಗ ಕೊಡುವಲ್ಯಾಕ ನಾ ಹೇಳುನು ಹಂಗಲ್ಲ.
ನೀಗ್ಲಿಕ್ಕಂದ್ರೆ ಆರ್ತಿ ರೊಕ್ಕ ಕೊಡ್ತಿದ್ ಕರೆ, ಅವನು ದೂರ ಐತಿ ಭಾಳ, ಹೆಂಗ್ ಕೊಡ್ತಾನು?
ಕೊಡ್ಲಾಕ ಬೇಕ, ಕೊಡಬೇಕು, ಬಿಟ್ರೆ ಹೇಳಬೇಕು, ಉಣಬೇಕು, ಇರ್ಲಿಕ್ಕ ಉಣಿಸ್ಬೇಕು.
ಇನ್ನೇನ್ ನಡ್ಕೋ. ಹಾ ಹಾ.
ಹಿಂಗೈತೆ ತಗದು.
ನಡಿ ನಡಿ ನಡಿ.
ಆಕಾರ ಮಾಡ್ಯಂದ ಬಸವಾಗ ಬೀಕರ್ದಿಂದ ಹೇಳ,
ತಾಳುವ
ಅವ ಹೋಗಿದ್ದ ಜಲಮುನಿ ಹಂತ್ಯ.
ಜಲಮುನಿ ಹಂತ್ಯಾಕ
ಜಾಣ ಬಸವ ನುಡದ ಒಂದ ಕವತೋಕ, ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣ.
ಕಾರಣಕ.
ಏ ನಾಲ್ವರಿಗೆ ಕೊಟ್ಟರ ನಾಟಕ ರಚಿಸು, ಏ ನಿರದರ ಏರಿಸಿ ಹೊರ ಮುಂದ ಕಾರಣಕ.
ರಣಕ ಮುಂದ ಕಾರಣಕ.
ಏ ನಿರದರ ಏರಿಸಿ ಹುರಣ ಮುಂದ ಕಾರ.
ರಣಕ ಮುಂದ ಕಾರಣಕ.
ಮಕ್ಕಳಿಗೆ ಕೊಡದಿಲ್ಲಂತ ಧಿಕ್ಕರಿಸಿ ನಿಂತ
ಮೋನಿಯ
ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ. ತಾಯಿ ಹೇಳ್ತಾಳ ನಿಂದ್ರ ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನಿತ್ತ ಮಧ್ಯ.
ಮಧ್ಯಕ.
ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ
ಕೊಂದು
ಏ ಸುರುವ ಮಾಡ್ಯಾಳ ಭೂಮಿ ತೆದ್ದು ಸೃಷ್ಟಿ ಮಾಡೋದಕ್ಕ.
ಭೂಮಿ ತಿದ್ದುದಕ ಸೃಷ್ಟಿ ಮಾಡುವುದಕ.
ಏ ಸುರುವ ಮಾಡ್ಯಾಳ ಭೂಮಿ ತೆದ್ದು
ತಿದ್ದುದಕ ಸೃಷ್ಟಿ ಮಾಡುವುದಕ.
ಭುವನೇಶ್ವರಿಯಿಂದ ಭೂಮಿ ಆಗ್ಯದು. ಬಸವನ ಪೌರುಷ ಹೇಳ ಬ್ಯಾಡ ತೇಕ, ಅದರ ಬಗ್ಗೆ ನಿನಗೆ ತಿಳಿಸುವೆ ಚ್ವಕ್ಕ. ಬಿಡು ಗೋಲಿಯಾಡೋ ಹುಡುಗಾಟಲ್ಯಾಕ. ಏ ಓತಿ ಕಟ್ಟಿನ ಓಟ ಬೇಲಿಯ ತನಕ. ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಸ್ವಣ ಬೇದ್ಯತ್ತ ಬ್ಯಾಣಕ. ಏ ಓಡಿ ಆಡಿ ಮುರ್ಕೊಂಡೆ ನಿನ್ನ ಸ್ವಣ ಬೇದ್ಯತ್ತ ಬ್ಯಾಣಕ.
ನಿನ್ನ ಸ್ವಣಕ
ಭಕ್ತ ಬಸವ ಶಕ್ತಿದಿಂದ ಮುಕ್ತ
ಹೊಂದಿದನು ಹೋಚ ಕೆಲ ಹುಚ್ಚ ಹೋಚ.
ಒಂದಿದಾನ
ಹೆಚ್ಚಿತ್ತಿನವ್ರಂಗ ನೋಡಿ ಬ್ಯಾಡಪೇ.
ಚಾಗಿಯಗ
ವಿಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ
ಜ್ಞಾನ ಆಯ್ತು ಸ್ವಚ್ಛ ಕೆಲ ಸ್ವಚ್ಛ.
ಆಯ್ತ ಕೇಳ ಸ್ವಚ್ಛ.
ಸುಳ್ಳ ಹುಚ್ಚ ಮಾತಾಡಬೇಡ.
ಹೋಚಾಗಿಯಗ
ಏನಕ್ಕ ನಿಮಗೇನಂದ್ರಿ?
ಏನತ್ತಾನು?
ಮದ್ವಿ ಅಂದ್ರ ಪತ್ರೋಳಿ ಯಾರು ಸೊರ್ಗತ್ಲಿ.
ಹಾ.
ಈಗ ಇವ್ ಹೆಂಗ ಹೊಂಟನ್ರಿ?
ಹೆಂಗ ಹೊಂಟಾನು?
ಹಾದಿ ದಂಡ್ಯಾಗ ಬಾಟ್ಲಿ ಯಾರು ಸೊರ್ಗತ್ಲಿ, ಬಾಟ್ಲಿ ಯಾರು ಸುಚಟ ಐತ್ರಿ ಅವಂಗ.
ಇರ್ಲಿ ಬಿಡ. ಹಾ ಹಾ.
ಹ್ಞೂ, ಅದಕ್ಕೆ ನಡ್ದ ನಾವ ಕಡಿ ತಮ್ಮ. ಇದು ಹೆಂಗ?
ಹೆಂಗ?
ಮಾತು ಘಾತೈತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಹಾ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ. ಹಾ.
ಯಾಕಂದ್ರ ಮಾತು ಬಲ್ಲವಂಗ ಜಗಳಿಲ್ಲ, ಊಟ ಬಲ್ಲವಂಗ ರೋಗಿಲ್ಲ.
ಹಾ. ಇಲ್ಲ ಇಲ್ಲ.
ಅದಕ್ಕೆ ಜ್ಞಾನಿಗಳೊಂದು ಮಾತು ಹೇಳ್ತಾರೆ.
ಏನತ್ತ?
ಜ್ಞಾನಿ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆ ಗದ್ದೆ ಮೇಲೆ ತೋದೋ ಲಾತ.
ಹಾ. ಹಾ.
ಜ್ಞಾನಿಗಳ ಕೂಡಿದ್ರೆ ಎರಡು ಜ್ಞಾನದ ಮಾತು ಸಿಗ್ತದ.
ಸಿಗ್ತದ.
ಕತ್ತಿಗಳ ಕೂಡಿದ್ರೆ
ಅದಕ್ಕೊಂದು ಎಡ ಅದು ಒದಿತೈತಿ, ಅದಕ್ಕೊಂದು ಎಡ ಅದು ಒದಿತೈತಿ.
ಇಂದ ಲತ್ತಿ ಬಿದ್ದಿರಬಾರ್ದಪ್ಪ.
ಹಾ.
ಜ್ಞಾನದ ಮಾತಾಗಬೇಕಾಗ್ಯದ.
ಆಗ್ಲ.
ಅದಕ್ಕೆ ಅವರು ಹೇಳಿರಿ.
ಏನತ್ತ?
ಅಂತರ ಏನ ಜಂತರ್ಲಾಗ ಅಂತರ್ಲಿ ಹೋಗದಿ ಮಾಡು.
ಹಾ.
ಗರ್ವಂಬು
ಹಾ, ಗರ್ವಂಬು
ಗಣಿ ನಡೆಸಿ
ಗಣಿ ನಡೆಸಿ ಮರುವಂಬ ಮಿನಿ ಹುಡಿ ಅದರ ಮ್ಯಾಲ ನಡೆದು ಓಡಾಡಿದಿ ಮತ್ತು ಜಿಗಿದಾಡಿದಿ ಅತ್ತ.
ಏ ತಮ್ಮ, ಯಾರ ಮ್ಯಾಲೆ ಯಾರು ಓಡಾಡ್ಲಕತ್ಯಾರ ಗೊತ್ತದ ಇಲ್ಲೋ?
ಹಾ. ಹೆಂಗ?
ಶರೀರ ಅನ್ನುವಂಥ ಮನಿ ಇದ್ದಾಗನ ಸುಮ್ಮ ಒಳಗೆ ಬಂದು ಓಡಾಡ್ಬೇಕಾಗ್ಯದ.
ಖರೆ ಅವ ಹೇಳಿದ ಖರೆ ಫರಕ್ ಹೇಳಿದ.
ಯಾಕ?
ಇವು 5 ತತ್ವದಾವು, 5ದಿಂದ 25 ಆಗ್ಯಾವು.
ಹತ್
ಅದಕ್ಕೆ ಇವೆಲ್ಲ ಹಿಂಗ ಆಗಿ ಬಂದಾವು, ಇದರಿಂದ ಶರೀರ ಹುಟ್ಟೈತಿ.
ಅಂದ್ರ ಪೃಥ್ವಿ, ಆಪ, ತೇಜ್, ವಾಯು, ಆಕಾಶ, ಪಂಚತತ್ವ, ಐದು ತತ್ವ ಅದಾವು.
ಹಾ. ಇವು 5 ತತ್ವ. ಹಾ.
ಇತರಿಂದ ಶರೀರ ಹುಟ್ಟ್ಯದ ಅಂತ ಹೇಳ್ದವ.
ಇಲ್ಲ.
5ಕ್ಕೈದು 25 ಶಾಖ ಹೊಡೆದವ, ಆಟಕ್ಕ ಉಳ್ದಿಲ್ಲವ.
ಒಂದೊಂದು ಕೈ ಐದು ಹೊಡೆದಾವ.
ಒಂದೊಂದು ಕೈದ ಇದೆ.
ಹಾ.
ಹೆಂಗ?
ಹೆಂಗ?
ಪೃಥ್ವಿ, ಆಪ, ತೇಜ್, ವಾಯು, ಆಕಾಶ, ಐದು ತತ್ವ.
ಹಾ. ಹಾ.
ಇತ್ತು ಕೈದೈದು ಶಾಖ ಹೊಡೆದವ್ರಿ.
ಯಾವ್ಯಾವ?
ಪಂಚಕರ್ಣಿ ಹೇಳ್ತತಿ.
ಏನ?
ಪೃಥ್ವಿ ತತ್ವಗಳು ಯಾವುವು?
ಯಾವ?
ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ.
ಇವು 5.
ಪೃಥ್ವಿ ತತ್ವಗಳ.
ಹಾ.
ಇನ್ನು ಆಪ ತತ್ವಗಳು ಶುಕ್ಲ, ಶೌನಿತ, ಸ್ವೇದ, ಮೂತ್ರ, ಲಾಲ.
ಅವು ಯಾವ? ಇವು 5.
ಇನ್ನು ತೇಜ ತತ್ವಗಳು ಸಂಕೋಚನ, ಚಲನ, ಉತ್ಕ್ರಮಣ, ಧಾವನ, ಪ್ರಸಾರಣ.
ಹಾ. 15 ಅದು.
ಹಾ.
ಹಾ.
ಏನ ಆಕಾಶ ತತ್ವಗಳು ಕಟ್ಯಾಕಾಶ, ಕಂಠಾಕಾಶ, ಉದರಾಕಾಶ, ಹೃದಯಾಕಾಶ, ಶಿರಾಕಾಶ.
ಹಾ. ಅವ್ಯಾವು? ಹಾ. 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 ಇವು 20 ಅದು.
20 ಇದ್ರೊಳಗೆ ಒಂದು ತತ್ವ ಬಾಕಿ ಬಿಟ್ಟನಿ.
ಇನ್ನೊಂದು ತತ್ವ ಉಳಿತ. ಅದಕ್ಕೆ 5 ಅದಾವ.
ಯಾವ್ದ?
ಯಾವುದು?
ವಾಯು ತತ್ವ.
ವಾಯು ತತ್ವ ಹೇಳ್ತಾರ.
ವಾಯು ಅಂದ್ರ ಗಂಡ ಅಂತ ಹೇಳ್ತಾರ. ಅದ್ರದ್ದು 5 ತತ್ವ ಬಂದ ಮುಂದಿನ ಸಂದಿಗೆ ನೀ ಬಿಡುಗಡೆ ಮಾಡ.
ನಾ 20 ಹೇಳಿದೀವಿ ಈಗ.
20 ನಾ ಹೇಳೇನಿ, ಇನ್ನು 5 ನೀ ಹೇಳ.
ನೀ 5 ಹೇಳ ಸಾಕು.
ಹಾ, ಅಂದ್ರ ಅಪ್ಪನ ಬೆಳಕು ತಿಳಿತದ ಇಂದ ಕಾರಜೋಳ ಗ್ರಾಮದೊಳಗ.
ಹೇಳ್ತಾನೆ ಹೇಳ. ಹಾ. ಅದಕ್ಕೆ ಹಿಂಗ ಪರಮಾತ್ಮ ಈ ಶರೀರ ಮಾಡಿಟ್ಟಾನು.
ಹಾ ಹಾ.
ಇದಕ್ಕೆ 7 ಚರ್ಮ ಶರೀರ ಐತತ್ತ.
ಹಾ.
ಏಳು ಚರ್ಮ ಶರೀರದ ಇದು.
ಇದು ಪದರ, ಏಳು ಪದರ ಚರಿಮ್.
ಏಳು ಪದರ ಚರ್ಮ ಐತಿ ಅಂತ ಹೇಳಿದೆ. ಅದ್ರ ಹೆಸರೇನು?
ಯಾವುದು?
ಬೇಕಲ್ಲ ಏಳು ಪದರ ಚರ್ಮದ ಹೆಸರೇ.
ಹಾ, ಮತ್ತ ಅವು ಏಳು ಪದರ ಅದಾವ ಅಂದ್ರೆ ಯಾವ್ಯಾವ ಅದಾವ ಅವು?
ಅವರೇ ಬೇಕಲ್ಲ.
ಬೇಕಲ್ಲ.
ಆ ದಗದವ್ ಇವ್ ಅಲ್ಲ.
ಅವು ಯಾವ?
ಇವ್ ಹೆಂಗ?
ಹೆಂಗ?
ಸುಮ್ಮ ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ತ ನೀವಿಂದ.
ಹಾ ಹಾ
ತಮ್ಮ ಮಳಿ ಇಲ್ಲದ ಬಗರಿ ಆಡ್ತೈತಿ ಖರೆ, ಗಟಾರ್ಕು ಹೋಗ್ತೈತಿ ಅದು ಒಳಗೊಮ್ಮೆ.
ಎಲ್ಲಾ ಕಡೆ ತಿರುಗಾಡ್ತೈತ್ರಿ ಅದು.
ಒಂದ ಜಾಗನ್ಯಾಗ ನಿಂದ್ರಂಗಿಲ್ಲ. ಏಳು ಪದರ ಚರ್ಮದ ಹೆಸರು ಹೇಳ್ತಾನೆ ಕೇಳು.
ಯಾವು?
ಸುವಿಚ್ಛ ಸುವಿಚರಣ ತನು ಮನಸ ಅಸಂ ಶಕ್ತಿ ತುರಿದೇಹ ಪದಾರ್ಥ ಭಾವನೆ. ಮುಂದ ಏನ್ ಹೇಳ್ತಾರ್ರಿ?
ಮುಂದ ಏನ?
ಅದನ್ನೊಂದು ಅವ್ನ್ ಬಿಡು ನಾನು.
ಏ ಬೇಡ.
ಅದನ್ನೊಂದು ನಾವು ಹೇಳೋಣ. ಸುವಿಚರಣ ಸುವಿಚನ ಸುಯನ ಸುವಿಚ್ಛ ಸುವಿಚರಣ ತನು ಮನಸ ಅಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅಂತ ಹೇಳಿ ಹಿಂಗ ಏಳು ಪದರ ಚರ್ಮದ ಹೆಸರು ಬರ್ತದ. ಹಾ, ಇದು ನನಗ ಪಂಚೀಕರಣಿ ಒಳಗ ಹಾದೈತಿ ತಮ್ಮ. ಬೇಕಂದ್ರ ನಿನ್ನ ಮುಂದೆ ಪಂಚೀಕರಣಿ ಇಟ್ಟು ಹಾಡ್ಕಿ. ಬರೀ ಕಲ್ಲಕ್ಕ ಮಲಕ್ಕ ಮಾಡಿ ಕರಿಗಡ್ಬ ಕೊಟ್ಟು ಹೋಗೋದಗದ ಮಾಡಬೇಡ. ಇದು ಶಾನ್ಯಾರ ಊರದ. ಮೈನ ಗಂಡ ದೇವ್ರು ದೊಡ್ಡ ಅಂತ ಹೇಳಿದಿ. ಒಳಗೊಂದು ಮಾತು ಹೇಳ್ದ.
ಏನ?
ನೀ ಹೌದು, ನಿನ್ನ ನಾಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹೌದು.
ಯಾರಿಗೆ ಪ್ರೇಮ ಮಾಡ್ಯಾನೋ ನಿನ್ನ ಭಗವಂತ?
ಅದು ಬೇಕಲ್ಲ.
ನಿನ್ನ ಕೃಷ್ಣ ಪರಮಾತ್ಮನ ನಂಬಿದ್ರು. ಯಾರ?
ಯಾರ?
ಕುರುಕ್ಷೇತ್ರ ಯುದ್ಧ ಆಗೋದಿತ್ತು.
ಇನ್ನು ಮುಂದೆ ಆಗೋದಿತ್ತ.
ಮುಂದೆ ಯುದ್ಧ ಆಗೋದಿತ್ತು. ಯಾವ ಕೃಷ್ಣನ ನಂಬಿ ದುರ್ಯೋಧನ ಬಂದ.
ಸಾಯಿ ಕೇಳ.
ಅದ ಕೃಷ್ಣನ ನಂಬಿ ಅರ್ಜುನ ಬಂದ.
ಇಬ್ರು ಅಲ್ಲೇ ಬಂದ್ರೆ.
ಅವಂಗೂ ಸಹಾಯ ಮಾಡ್ತಾನಂದ, ಇವಂಗೂ ಸಹಾಯ ಮಾಡ್ತಾನಂದ.
ಹೆಂಗ?
ಇವ್ರಿಬ್ರು ಕೂಡಿ ಅವನ ನಂಬಿದ್ರು. ಯಾರ? ಕೃಷ್ಣನ್ನ. ಮುಂದೆ ಯಾವ ಕೌರವರೊಳಗ ದುರ್ಯೋಧನಗ, ಪಾಂಡವರೊಳಗ ಭೀಮಗ ಲಡಾಯಿ ನಡೀತು.
ಲಡಾಯಿ ನಡೀತು.
ಈಗ ಇಬ್ರು ಕೂಡಿ ಕೃಷ್ಣನ್ ನಂಬಿದ್ರು.
ಇಬ್ರಿಗೆ.
ಇಬ್ಬರಿಗೆ ಒಂದ ಸಮ ನಡ್ಕೋಬೇಕಾಗಿತ್ತು ನಿನ್ನ ಕೃಷ್ಣ ಪರಮಾತ್ಮ.
ಏನ್ ಮಾಡ್ಯಾನ?
ಯಾವ ಭೀಮಗ ದುರ್ಯೋಧನಗ ಲಡಾಯಿ ನಡೆದಾಗ ಕೆಳಗ ನಿತ್ತ ವಿಚಾರ ಮಾಡಿ ಹೇಳಿದ ನಿನ್ನ ಕೃಷ್ಣ ಪರಮಾತ್ಮ.
ಎಷ್ಟು ಹೊಡೆದ್ರು ಸಾಯವಲ್ಲವ.
ಎಷ್ಟು ಹೊಡೆದ್ರು ದುರ್ಯೋಧನನ ಮರಣ ಆಗಲಿಲ್ಲ. ಅವ ಕೃಷ್ಣ ತೆಳಗ ನಿಂತ ವಿಚಾರ ಮಾಡ್ತಾನ.
ಏನತ್ತ?
ಏ ಭೀಮ, ಅವನ ಎಲ್ಲಾ ಕಡೆ ಹೊಡೆದ್ರ ಅವನು ಸಾಯಂಗಿಲ್ಲ.
ಎಲ್ಲಾ ಕಡೆ ಹೊಡೆದ್ರು. ಯಾಕ?
ಅವನ ಮರಣ ಐತಿ ಅವನ ತೊಡಿಯಾಗ. ತನ್ನ ತೊಡಿಗೆ ಹೊಡ್ಕೊಂಡು ಹೇಳ್ದ ಕೃಷ್ಣ ಪರಮಾತ್ಮ ದೂರ ನಿತ್ತ.
ಸಡ್ ಹೊಡೆದ.
ಸಡ್ಡು ಹೊಡೆದ ಹೇಳ್ತಾನೆ.
ಸೊನ್ನೆ ಮಾಡಿದ.
ನಿನ್ನ ಗದಾ ತಗೊಂಡು ಅವನ ತೊಡಿಗೆ ಹೊಡಿಯ ಅಂದ್ರ ದುರ್ಯೋಧನ ಸಾಯ್ತಾನಂದ.
ಅವ ಸಾಯ್ತಾನ.
ಇದ್ರ ಬದ್ರ ನಿತ್ತ ಲಡಾಯಿ ಮಾಡೋದ ಕಡಿಯೋ ಲಕ್ಷ್ಮಣ, ಬೆನ್ನಿಗೆ ನಿತ್ತ ಚೂರಿ ಹಾಕಬೇಡ.
ಹಾ ಹಾ
ನಿನ್ನ ಪರಮಾತ್ಮನ ನಂಬಿದ್ರಿಲ್ಲ ಅವ್ರು?
ಇಬ್ರು ನಂಬ್ಯಾರಲ್ಲ.
ಮತ್ತೆ ಇಂಥದ್ ಯಾಕೆ ಮಾಡಿದಿ? ಒಳಗ ಭಾಳ ಜಾಗನ್ಯಾಗ ಮಾಡ್ಯಾನ್ರಿ.
ಬಾಳ್ ಮಾಡ್ಯಾನ.
ಏ ಜರಾಸಂಧನ ಟೈಮ್ದೊಳಗ ಹಂಗ ಮಾಡ್ಯಾನ.
ಮಾಡ್ಯಾನಲ್ಲ.
ಇವ್ರು ಕೃಷ್ಣನ ಮೊದಲ ನಮ್ಮ ಅವುಗಳು ಬಡತಿನಾಗ ಇದ ಸೀರೆ ಉಟ್ಟು ತಿರುಗತೈತಿ, ಮತ್ತು ಇದೇನು ಸುದ್ದ ಮಾಡ್ತೈತಿ ದಗದ?
ಇದ್ಯಾವಾಗ ಸೀರೆ ಉಡ್ತು?
ಸತ್ಯಭಾಮನ ದನಿಗ್ಯಾಗ ಸೀರೆ ಉಟ್ಟಾನ್ರಿ ಇವ್ರ ಅಪ್ಪ.
ಹಾ ಹಾ.
ಈಗ ಎಟ್ಟು ಗಾಯಗೈತಿ ಅಟ್ಟ ಮಲ ಮಚ್ಚುನು.
ಮೈ ತುಂಬ ಬೇಡ.
ಬಾಳ ತಕ ನಿತ್ತ ಬ್ಯಾಸರ ಆಗೋದು ಬ್ಯಾಡ.
ನಡಿಲ್ಲ.
ಆದಿಯುಗ ಹಿಡ್ದತ್ ನಾ ತಕ್ಕೋತ ಬಂದನಿ. ಆದಿಯುಗದ ಅಚ್ಚಿ ಕಡೆ, ಅನಾದಿ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಎಲ್ಲಿದಾನ?
ಅನಾದಿ. ಅದ್ ಬರ್ಬೇಕಲ್ಲ.
ಬಂದ ಅದನ್ನ ಬಿಡುಗಡೆ ಮಾಡ. ಬಿಡುಗಡೆ ಮಾಡೋಣ, ಜವಾಬ್ ಮಾಡ್ತಾನ ಇಲ್ಲ?
ಮಾಡ್ತಾನ.
ಹಾ, ಮಾಡ್ತಾನ. ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ, ಬಾಡೆ ಬುಣದಿ ನಿರಕಾರ
ನಿರಲಂಬ ಹೌದು.
ತಾಯಿ
ಹೌದು ಜಾಗ ತಾಯಿ ಹೌದು.
ಬಡ್ಡಿ ಬುಡಾದಿ ನಿರಾಕಾರಕ ನಿರಲಂಬ
ಹೌದು, ತಾಯಿ ಹೌದು ಜಾಗ ತಾಯಿ ಹೌದು.
ತಾಯಿ ಹವದೋ ನಿನಗ ಆಯಿ ಹವದೋ ತಮ್ಮ, ಆಯಿ ಹವದೋ ನಿನಗ ಅವ್ವ ಹವದೋ ಹುಡುಗ, ಬಾಡೆ ಬುಣದಿ ನಿರಕಾರಕ ನಿರಲಂಬ ಹವ.
ತಾಯಿ ಹೌದು ಜಾಗ ತಾಯಿ ಹೌದು.
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ, ಬೈಲ ಭಯಂಕರದ ಚಿಕಾಡಿ ಬೈಲವಾಣಿ ಹವದೋ.
ತಾಯಿ ಹೌದು ಜಾಗ ತಾಯಿ ಹೌದು.
ನಿರಲಂಬ ಹೌದು, ತಾಯಿ ಹೌದು ಜಾಗ.
ತಾಯಿ ಹವದೋ ಜಗನ್ ಮಾಯಿ ಹವದೋ ನಿನಗ, ಆಯಿ ಹವದೋ ನಿನಗ, ಹೆಂಡತಿ ಹವದೋ ತಮ್ಮ, ಬಾಡ್ಯ ಬುಣದಿ ನಿರಕಾರಕ ನಿರಲಂಬ ಹವ.
ತಾಯಿ ಹೌದು ಜಾಗ ತಾಯಿ ಹೌದು.
ಬಡ್ಡಿ ಬುಡಾದಿ ನಿರಾಕಾರಕ ನಿರಲಂಬ
ಹೌದು, ತಾಯಿ ಹೌದು ಜಾಗ ತಾಯಿ ಹೌದು.
ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಮಾವೀರ ಭಕ್ತಿಗೆ ಮುಕ್ತಾಂಗಿ ಹೌದು.
ತಾಯಿ
ತಾಯಿ ಹವದು ಜಗನ್ ಮಾಯಿ ಹವದು.
ಬಾಟೆ ಬುಣದಿ ನಿರಾಕಾರಕ ನೀರಲಂಬ ಹೌದು.
ನಿರಲಂಬ ಹೌದು. ತಾಯಿ ಹವದು ಜಗನ್ ಮಾಯಿ ಹವದು.
ತಾಯಿ ಹೌದು ಜಗನ್.
ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ, ಬಾಡ್ಯ ಬುಣದಿ ನಿರಾಕಾರಕ ನಿರಲಂಬ ಹವ.
ತಾಯಿ ಹವದು ಜಗನ್ ಮಾಯಿ ಹವದು.
ಬಾಟೆ ಬುಣದಿ ನಿರಾಕಾರಕ
ನಿರಲಂಬ ಹೌದು. ತಾಯಿ ಹವದು ಜಗನ್ ಮಾಯಿ ಹವದು.
ತಾಯಿ
ಮೋಹದಲ್ಲಿ ಮಗಳ ಹೌದು,
ಮದನದಲ್ಲಿ ಸತ್ಯ,
ಮದನದಲ್ಲಿ ಸತಿಯಳು ಹೌದು.
ಎಲ್ಲ ಅದಕ್ಕೆ.
ಹಿಂಗೈತಿ ನೋಡ ನನ್ನ ಅವತಾರ. ನೀ ಹೇಳಿದಿ, ನೀ ಹೌದು, ನಿನ್ನ ನಾಮವೇ ಹೌದು.
ಹೌದು.
ತಾಯಿ ಹೌದು, ಜಗನ್ಮಾಯಿ ಹೌದು.
ಹೆಂಗ?
ಬಡ್ಡಿ ಬುಣದಿ ನೀರ.
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು.
ಹಾ. ಎಲ್ಲ ಅದಕ್ಕೆ ಅಕ್ಕೆ.
ಎಲ್ಲ ನೋಡು.
ಹಾ.
ಮೋಹ ಮಾಡ್ರ ಮಗಳ ಅದಕ್ಕಿನೂ ಆಕಿನ.
ಅಕ್ಕಿನ.
ಕಾಮ ಪ್ರೀಡೆ ಬಂದ್ರೆ ಹ್ಯಾಣ್ತಿ ಅದಕ್ಕಿನೂ ಆಕಿನ.
ಹಾ.
ನಿನಗ ಅಗಲ ನೀಡಿ ಕೊಡು ಟೈಮ್ದೊಳಗೆ ಅವ್ವ ಅದಕ್ಕಿನೂ ಆಕಿನ.
ಊಟ ಕೂತಾಗ ಎಲ್ಲ ಅಕ್ಕಿನ.
ಹಾ.
ಹಾ.
ನಿನ್ನ ಕಷ್ಟ ಸುಖ ಇದ್ದಾಗ ನಿನ್ನ ತಲೆ ಮ್ಯಾಗ ಕೈ ಆಡಿಸಿ ನಿನ್ನ ದೇನೇದವ್ರು ಹೊರಗೆ ಬಂದು ನಿಂತಾಗ ಹೇಳುವಾಗ ನಿಮ್ಮ ಅಪ್ಪನ ಅವತಾರ ತೊಟ್ಟಕಿನೂ ಆಕಿನ.
ಹಾ. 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 ಆಯ್ ಅದಕ್ಕಿನೂ ಅಕ್ಕಿನ.
ಗಂಗಾ ಹೌದು.
ಹೌದು.
ಮಾವೀರ ಭಕ್ತಿಗೆ ಮುಕ್ತಾಂಗಿ ಹೌದು.
ಮುಕ್ತಾಂಗಿ. ಕಡಿ ಕಾಲಕ್ಕೆ ಮುಕ್ತಿ ಕೊಡಕಿನೂ ಆಕಿನ.
ಆಕಿನ. ಅದಕ್ಕೊಂದು ಮಾತು ಹೇಳ್ಯಾರಿ.
ಹಾ. ಏನ?
ಹೆಣ್ಣು ಪರ ಉಪಕಾರಿ, ಹೆಣ್ಣು ಪರಹಿತಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣ ಮುನದ್ರ ಮಹಾಮಾರಿ.
ಹಾ. ಹೌದ್. ಹಾ. ಜಗದನ ಬಗೆ ಹರಿತ ಅಲ್ಲಿಗೆ.
ದಗದನ ಬಗೆ ಹರಿಸ್ತದದು.
ಹಾ ಹಾ ಹಾ.
ಯಾಕಂದ್ರೆ ಹೆಣ್ಣ ಪರಹಿತಕಾರಿ ಆಗ್ಲಕ್ಕ ಬಂದದ, ಹೆಣ್ಣ ಪರರಿಗೆ ಉಪಕಾರಿ ಆಗ್ಲಕ್ಕ ಬಂದದ.
ಹಾ. ಹಾ. ಹೆಂಗ? ಹಾ.
ಹಾ.
ಹೌದ್.
ಅದ ಹೆಣ್ಣ ಸತ್ತ ಮೇಲತ್ತ ಸ್ವರ್ಗಕ್ಕೆ ದಾರಿ ತೋರಿಸ್ಲಕ್ಕ ಅದ ಹೆಣ್ಣು ಬೇಕು.
ಹಾ. ಬೇಕು.
ಹೆಂಗ್ರಿ?
ಹೆಂಗ?
ಆಕಿನ ಮಾಡ್ಕೊಂಡು ಸುದ್ದಾಗಿದ್ದಂದ್ರ ಅಟ್ಟ ಸತ್ತ ಮೇಲೆ ತಿಂಗ್ ಮುಕ್ತಿ ಆಗ್ತತಿ, ಗ್ವಾಡಿ ಕುಣಸ್ಲಕ್ಕ ಕಲಾವೈತಿ.
ಅಂದ್ರ ಮದುವೆ ಆಗಿತ್ತಂದ್ರ.
ಮದ್ವೆ ಆಗ್ಬೇಕಾದ್ರ ನಾ ಬೇಕ.
ಹಾ.
ನಾವಿರ್ಲಿಕ್ಕಂದ್ರ ಏನು ಕಟ್ಕೊಳ್ಳೋದ ನೀವು ಕೊಳ್ಳಾಗ?
ಹ್ಞೂ, ಲೊಳ್ಳಾಗುದ್ದಿ.
ಮತ್ತ ಒಂದ್ ದಗದ ಆಗತೈತ್ರಿಲ್ಲ ರೀ.
ಏನ್ರಿ?
ಏನ?
ಈಗ ಮದುವೆ ಆಗಿರಂಗಿಲ್ರಿ.
ಹೌದ್.
ಮತ್ತ ಏನ್ ಮಾಡ್ತಾರು, ನಾಲ್ಕು ಚರಿಗೆ ತಗೋತಾರ್ರಿ.
ಹೌದ್ ಹೌದು.
ನಾಲ್ಕು ಚರಿಗೆ ನಾಲ್ಕು ದಂಡಿಗೆ ಇಡ್ತಾರ್ರಿ.
ಹೌದ್.
ಯಾವಾಗ ಯಾವಾಗಿದ?
ಇದು ಸುರ್ಗಿ ಸುತ್ತುವ
ಆ ಮದುವೆಯಾಗಿನ ವ್ಯವಹಾರ ಇದು.
ನೂಲು ಸುತ್ತಾಗ ಹೌದ.
ನೂಲು ಸುತ್ತಾಗ ಮದುವ್ಯಾಗ ನಾಲ್ಕು ಚರ್ಗಿ ಇಡ್ತಾರ.
ಇಡ್ತಾರೋ.
ಅವಾಗ ನೂಲು ಸುತ್ತಾರ.
ಸುತ್ತಬೇಕಾದ್ರೆ ಏನಾಗ್ತದ್ರಿ?
ಪ್ರತಿಯೊಂದು ಚರಿಗೆ ಒಬ್ಬೊಬ್ಬ ಕೊಂಡಿರ್ಬೇಕು.
ಕುಂಡ್ರಬೇಕ.
ಅವಾಗ ಮದುವೆ ಆದವ್ರು ಕೊಂಡಿರ್ತಾರೋ ಏನೋ ಮದುವೆ ಆಗಲ್ದವ್ರು ಕೊಂಡಿರ್ತಾರೋ?
ಮದಿವೆ ಆದವಂಗ ಅಟ್ಟ ಅಲಾವ್ ಐತಿ ಅಲ್ಲಿ, ಮದಿವೆ ಆಗಲ್ದವನು ಸನಿ ಹಾಸ್ಕೊಳಂಗಿಲ್ಲ.
ಯಾಕ ನಾ ದೊಡ್ಡವ ಅದ, ನೀ ನಾ ಮದುವೆ ಆಗ್ಲಿಕ್ಕರು ಬಿಡವ ಲೆಕ್ಕ ನಾ ಕುಂಡ್ರವನ್ ಬೇಕಿವ.
ಇವನ ಸರಿಯಾಕೋ ಎಕಡ್ದ ಬಂದದಿ ದಂಡಿಗೆ ಎತ್ತಾರ. ಹಂಗ ನಾನು ಕಟ್ಕೋಬೇಕ.
ಮೊದಲ್ ನಾ ಬೇಕು.
ನಾನು ಕಟ್ಕೊಂಡಾಗ ನೀ ಒಳಗ ಚಾಜಕ್ಕ ಇರ್ಲಿಕ್ಕ ನಿನ್ನ ಚಾಜಕ್ಕ ತಗೊಳಂಗಿಲ್ಲ. ಹಂಗ ಅದಕ್ಕೆ ಹೇಳ್ತಾರೆ.
ಏನತ್ತ?
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು.
ಹೌದು.
ಇದಕ್ಕೆ ಬಂದ ಜವಾಬ ನೀ ಮಾಡ್ಕೋತ ಬಾ.
ಮಾಡ್ಲ.
ತಿಳಿಲಿ ಒಮ್ಮೆ, ನಂದ್ರ ನೀರು ತಿಳಿಲಿ ಒಮ್ಮೆ, ನಿಂದ್ರ ನೀರು ತಿಳಿಲಿ.
ಮೊದಲ್ ರೊಕ್ಕ ತಗೋ, ಮೊದಲ್ ರೊಕ್ಕ ತಗೋ.
ಆಯಿ ಹವದು ನಿನಗ ಅವ್ವ ಹವದು ಹುಡುಗ ಬಾಡ್ಯ ಬುಣಾದಿ ನೀರ
ನಿರಾಕಾರ ನೀರಲಂಬ ಹೌದು, ತಾಯಿ ಹೌದು, ಜಗನ್ ತಾಯಿ ಹೌದು.
ಬಾಟಿ
ನಿರಾಕಾರಕ ನೀರಲಂಬ ಹೌದು, ತಾಯಿ ಹೌದು, ಜಗನ್ ತಾಯಿ ಹೌದು.
ಮಾಯ
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು.
ಹೌದಾ?
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು. ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದು.
ತಾಯಿ ಹೌದು, ಜಗನ್ ಮಾಯಿ ಹೌದು, ಹೌದು.
ಬಾಟಿ ಬುಣಾದಿ ನಿರಾಕಾರಕ
ನೀರಲಂಬ ಹೌದು, ತಾಯಿ ಹೌದು, ಜಗನ್ ಮಾಯಿ ಹೌದು.
ಅದು ಯಾಕೆ ಆಗ್ಲತ್ತೈತಿ ಹಂಗ? ಯಾಕೋ ಸೆಟ್ಕೊಲಕತ್ತದ. ಹೌದು,
ಹೌದು.
ತುಂಗಭದ್ರ ಗಂಗಾ ಹೌದು, ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಮಾವೀರ ಭಕ್ತಿಗೆ ಮುಕ್ತಂಗಿ ಹೌದು.
ತಾಯಿ ಹೌದು, ಜಗನ್ ತಾಯಿ ಹೌದು.
ಬಾಟಿ ಬುಣಾದಿ ನಿರಾಕಾರಕ
ನೀರಲಂಬ ಹೌದು, ತಾಯಿ ಹೌದು, ಜಗನ್ ತಾಯಿ ಹೌದು.
ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪಣ್ಣ ಕವಿಗಳ ಹೌದು. ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪನ ಕವಿಗಳ ಹೌದು. ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹವ.
ಹೌದು, ತಾಯಿ ಹೌದು, ಜಗನ್ ತಾಯಿ ಹೌದು.
ಬಾಟಿ ಬುಣಾದಿ ನಿರಾಕಾರಕ
ನೀರಲಂಬ ಹೌದು, ತಾಯಿ ಹವದೋ ಜಗನ್ ಮಾಯಿ ಹವದೋ.
ತಾಯಿ ಹವದೋ ಜಗನ್ಮಾಯಿ ಹವ, ತಾಯಿ ಹವದೋ ನಿನಗ ಅವ್ವ ಹವದೋ ತಮ್ಮ ಬಾಡಿ ಬುಣದಿ ನೀರ.
ಕಾರಕ ನೀಲಂಬ ಹೌದು.
ಏ.
ತಾಯಿ ಹವದೋ
ಜಗನ್ ಮಾಯಿ ಹವದೋ.